Hello everyone, ಇದು ನಿಮ್ಮ ನೇತ್ರ. Thank you ನನಗೆ ಸಪೋರ್ಟ್ ಮಾಡ್ತಿರೋರು ಎಲ್ಲರಿಗೂ. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ ಈ ವಿಡಿಯೋಲ್ಲಿ ನಾನು ಡಿಸ್ಕಸ್ ಮಾಡೋಕೆ ಹೊರಟಿರೋ ವಿಷಯ ಬಂದುಬಿಟ್ಟು ನಿನ್ನೆ ಎಪಿಸೋಡು ಎಲ್ಲರಿಗೂ ಹೆಂಗೆ ಅನ್ನಿಸ್ತು? ಫಸ್ಟ್ ಟೈಮ್ ತುಂಬ ಇದೆ ಡಿಸ್ಕಸ್ ಮಾಡೋಕ್ಕೆ ಅಂತ ಅನ್ನಿಸ್ತು. ತುಂಬ ಸೆಗ್ಮೆಂಟ್ಸ್ ಒಂದೇ ಎಪಿಸೋಡಲ್ಲಿ ಹಾಕಿದ್ದಾರೆ ಅಂತ ಕೂಡ ಅನ್ನಿಸ್ತು. ಫಸ್ಟು ನಾಮಿನೇಷನ್ ಆಗಿರ್ಬೋದು, ಅದಾದಮೇಲೆ ಗೌರಿ ಅವರೆಲ್ಲ ಮನೆಗೆ ಬರೋದಾಗಿರ್ಬೋದು, ಒಂದು ಸೀರಿಯಲ್ ಪ್ರಮೋಷನ್ ಆಗಿರ್ಬೋದು, ಹಿಟ್ಟು ಮತ್ತು ಫ್ಲಾಪ್ ಆಗಿರ್ಬೋದು, ಅದು ಬಿಟ್ಟರೆ ಮನೆಯವ್ರನ್ನೆಲ್ಲ ಕರೆಸ್ಬಿಟ್ಟು ಮನೆಯವ್ರಿಗೆ ಸಜೆಷನ್ ಕೊಡ್ಸೋದಾಗಿರ್ಬೋದು, ಒಂದು ಪವರ್ ಪ್ಯಾಕ್ ಪರ್ಫಾರ್ಮೆನ್ಸ್ ಅಂತಲೇ ಹೇಳ್ಬೋದು. ನನಗೆ ಎಲ್ಲಿ ಮರ್ತೋಗ್ಬಿಡ್ತೀನೋ ಅಂತ ಫಸ್ಟ್ ಟೈಮ್ ನಾನು ಬರ್ಕೊಂಡು ಬೇರೆ ಇದ್ದೀನಿ. ನಾನು ಈ ವಿಡಿಯೋಲಿ ಬಂದುಬಿಟ್ಟು ನಾಮಿನೇಷನ್ ಪ್ರಕ್ರಿಯೆ ಮಾತ್ರ ಮಾತಾಡೋಕ್ಕೆ ಇಷ್ಟಪಡ್ತೀನಿ. ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ ಮನೆಯವರೆಲ್ಲ ಹಿಟ್ಟು ಫ್ಲಾಪ್ ಅಂತ ಕೊಟ್ಕೊಂಡಿದ್ದು, ಮತ್ತು ಚಾಕ್ಲೇಟ್ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದು, ಮತ್ತು ಮನೆಯವರೆಲ್ಲ ಬಂದು ಸಜೆಷನ್ ಕೊಟ್ರಲ್ಲ, ಯಾರ್ಯಾರ ಸಜೆಷನ್ ಹೆಂಗೆ ಹೆಂಗೆ ಅನ್ನಿಸ್ತು ನಿಮಗೆ ಅಂತ ಒಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ ಅದಕ್ಕೆ, ಯಾಕಂದರೆ ತುಂಬ ಲೆಂತಿ ಆಗಿಬಿಡುತ್ತೆ ಅಂತ. ನಾನು ಮಾಡ್ತಿರೋ ವೀಡಿಯೋಸ್ ನಿಮ್ಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರ್ತೋಗ್ಬಿಡಿ ಅಂತ ಹೇಳ್ತೀನಿ. ಇನ್ನು ಮ್ಯಾಟರಿಗೆ ಬರೋದಾದರೆ ನಾಮಿನೇಷನ್ ಪ್ರಕ್ರಿಯೆ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ನಮ್ರತಾ ಅವ್ರು ಹೋಗ್ತಾರೆ. ಆ್ಯಕ್ಚುಲಿ ನಾನು ನಮ್ರತಾ ಅವರ ಇವ್ರನ್ನ ತುಕಾಲಿ ಅವ್ರ ಸಂತೋಷ್ ಅವ್ರನ್ನ ನಾಮಿನೇಟ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ನಿಮಗೆ ಗೊತ್ತು, ಸ್ಯಾಟರ್ಡೇ ಎಪಿಸೋಡಲ್ಲಿ ತುಕಾಲಿ ಸಂತೋಷ್ ಅವ್ರು ಕಾರ್ತಿಕ್ ಅವ್ರ ಬಗ್ಗೆ ಮತ್ತು ನಮ್ರತಾ ಅವ್ರ ಬಗ್ಗೆ ಮಿಕ್ಸ್ ಮಸಾಲ ಮಾಡಿ ಮಾತಾಡಿದ್ದು ನಮ್ರತಾ ಅವ್ರಿಗೆ ಎಷ್ಟು ಹರ್ಟ್ ಮಾಡಿದೆ ಅಂತ. ಅಷ್ಟಲ್ದೇ ನಮ್ರತಾ ಅವರು ಬ್ಯಾಕ್ ಎಂಡ್ ಮಾತಾಡ್ತಾರೆ ಅಂತ ಕೂಡ ತುಂಬ ಹೇಳ್ತಾ ಇದ್ರು. ಸೊ ನಾನು ತುಕಾಲಿ ಸಂತೋಷ್ ಅವ್ರಿಗೆ ಮತ್ತು ವರ್ತೂರ್ ಸಂತೋಷ್ ಅವ್ರಿಗೆ ನಾಮಿನೇಷನ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಬಟ್ ಸಡನ್ನಾಗಿ ಅವರು ತನಿಷ್ ಅವ್ರ ಹೆಸರು ತೊಗೊಬಿಟ್ರು. ನಂಗೆ ನಿಜವಾಗ್ಲೂ ಶಾಕ್ ಆಯಿತು. ಅವರು ತನಿಷ್ ಅವ್ರ ಹೆಸರು ತೊಗೊಂಡಿದ್ರು ಕೂಡ ಹೌದು, ತನಿಷ್ ಅವ್ರದ್ದು ಲಾಸ್ಟ್ ವೀಕ್ ಗೇಮ್ ಡೌನ್ ಆಗಿದೆ. ಯಾಕಂದರೆ ಒಬ್ರು ನಂಬಿಕೆ ಕಳ್ಕೊಂಡ್ರೆ ಅದು ಮನ್ಸಿಗೆ ತುಂಬ ಭಾರ ಅನ್ಸುತ್ತಲ್ಲ, ಅದು ಆ ಬ್ಯಾಗೇಜ್ನ ವಾರ ಪೂರ್ತಿ ತನಿಷ್ ಅವ್ರು ಕ್ಯಾರಿ ಮಾಡಿದ್ರು ಅಂತ ನನಗನ್ನಿಸ್ತು. ಅದಕ್ಕೆ ಅವ್ರ ಗೇಮ್ ಲೋ ಅಂತ ಅನ್ನಿಸ್ತು. ಬಟ್ ಆ ರೀಸನ್ ಕೊಟ್ಟು ನಮ್ರತಾ ನಾಮಿನೇಟ್ ಮಾಡಿದರೆ ಅದು ಕರೆಕ್ಟಾಗಿರೋದು. ಬಟ್ ಅವ್ರು ಬಂದ್ಬಿಟ್ಟು ಅವ್ರ ಕಾಲು ನೋವು ಆದಾಗ್ಲಿಂದ ಅವ್ರು ವೀಕ್ ಆದರು ಅಂತ ಬಂದರು. ಅಲ್ಲಿ ತನಿಷ್ ಅವರು ಒಂದು ಪಾಯಿಂಟ್ ಹೇಳ್ತಾರೆ, ನನಗಂತೂ ತುಂಬ ಕಡಿಮೆ ಆಟ ಆಡಿರೋರು ಕಾಲು ಸರಿ ಇದ್ರೂ ಕೂಡ ತುಂಬ ಜನ ಇದ್ದಾರೆ, ಆ ರೀಸನ್ ಕರೆಕ್ಟಾಗಿ ಕೊಡಬೇಕು ಅಂತ ಒಂದು ಪಾಯಿಂಟ್ ಹೇಳಿದರು. ಅದು ತುಂಬ ವ್ಯಾಲಿಡ್ ಅನ್ನಿಸ್ತು ನಮ್ರತಾ ಅವರಿಗೆ. ಸೊ ನಮ್ರತಾ ಅವರು ರೀಸನ್ ಕರೆಕ್ಟಾಗಿ ಕೊಟ್ಟಿದ್ರೆ ಚೆನ್ನಾಗಿರೋದೇನೋ. ಮತ್ತು ತನಿಷಾಗಿಂತೂ ತುಂಬ ವೀಕ್ ಕಂಟೆಸ್ಟೆಂಟ್ಸ್ ಮನೇಲಿ ಇದ್ದಾರೆ, ಮೋಸ್ಟ್ಲಿ ಸೇಫ್ ಗೇಮ್ ಮಾಡಿದ್ರೇನೋ ಒಬ್ಬನ್ನ ನಾಮಿನೇಟ್ ಮಾಡಬೇಕಾದ್ರೆ ಅಂತ ನನಗನ್ನಿಸ್ತು. ತನಿಷಾ ನೇಮ್ ತೊಗೊಂಡಿದ್ದು ಸ್ವಲ್ಪ ಸೇಫ್ ಗೇಮ್ ಅಂತ ಅನ್ನಿಸ್ತು. ಇನ್ನು ವರ್ತೂರ್ ಸಂತೋಷ್ ಅವ್ರ ಗೇಮ್ ನಾನೇ ಹೇಳ್ತೀನಲ್ಲ, ಅವರು ಫಸ್ಟಿಂದನೂ ಇದೇ ಥರ ಆಡ್ಕೊಂಡು ಬಂದಿದ್ರೆ yes is deserve for top 5 ಅಂತ ನಾನೇ ಹೇಳ್ತಾ ಇದ್ದೆ. ಬಟ್ ಅವ್ರು ಈಗ ಕೂಡ ಅಲ್ಲೋ ಇಲ್ಲೋ ಒಂದು ಕಾಮಿಡಿ ಮಾಡಿಕೊಂಡು ಒಂದೋ ಎರಡೋ ಟಾಸ್ಕ್ ಗೆದ್ದಿದ್ದಾರೆ ಹೊರತು ಇವಾಗಲೂ ಏನು ಅವ್ರು 100% ಕೊಡ್ತಾ ಇಲ್ಲ. ಸೊ ನನಗನ್ಸೋ ಪ್ರಕಾರ ವರ್ತೂರ್ ಸಂತೋಷ್ ಅವ್ರಿಗೆ ಕಂಪೇರ್ ಮಾಡಿದ್ರೆ ಅದರ್ ಕಂಟೆಸ್ಟೆಂಟ್ಸ್ ಟಾಪ್ 5 ಬರೋಕ್ಕೆ ತುಂಬ ಅರ್ಹತೆ ಇದೆ ಅಂತ ನನಗನ್ಸುತ್ತೆ. ಸೊ ನಮ್ರತಾ ಅವ್ರು ಸೆಕೆಂಡ್ ನಾಮಿನೇಷನ್ ವರ್ತೂರ್ ಸಂತೋಷ್ ಅವ್ರನ್ನ ಮಾಡಿರೋದು ನಾನು ಅಗ್ರಿ ಮಾಡ್ಕೋತೀನಿ. ಇನ್ನು ಸೆಕೆಂಡ್ ಕಂಟೆಸ್ಟೆಂಟ್ಸ್ ನಾಮಿನೇಷನ್ ಮಾಡೋದು ಪ್ರತಾಪ್ ಅವರು. ಅದು ಸೋ ಎವಿಡೆಂಟ್ ಪ್ರತಾಪ್ ಅವರು ಯಾರನ್ನ ನಾಮಿನೇಷನ್ ಮಾಡ್ತಾರೆ ಅಂತ. ಫಸ್ಟು ವರ್ತೂರ್ ತುಕಾಲಿ ಸಂತೋಷ್ ಅವ್ರನ್ನ ನಾಮಿನೇಷನ್ ಮಾಡ್ತಾರೆ. ರೀಸನ್ ಕೊಟ್ಟಿದ್ದು ಒಂದೇ, ಈ ರೀಸನ್ ನನ್ಗೆ ಕೊಡ್ತಾರೆ ಅವರು ಈ ಸ್ಟೇಜಲ್ಲಿ ಅಂತ ನಾನು ತುಂಬ ಎಕ್ಸ್ಪೆಕ್ಟ್ ಮಾಡಿದೆ. ಯಾಕಂದರೆ ಲಾಸ್ಟ್ ವೀಕ್ ನೋಡಿರ್ತೀರ ಗೇಮು, ಸಂಗೀತ ಅವರಿಗೆ ಮತ್ತು ಪ್ರತಾಪ್ ಅವರು ಹೈಯೆಸ್ಟ್ ಸ್ಕೋರಲ್ಲಿ ಇರ್ತಾರೆ. ಆವಾಗ ತುಕಾಲಿ ಸಂತೋಷ್ ಅವರು ಸಂಗೀತ ಅವ್ರನ್ನ ಮತ್ತು ವರ್ತೂರ್ ಸಂತೋಷ್ ಅವ್ರನ್ನ ಹಾಕ್ಬಿಟ್ಟು ಗೇಮಲ್ಲಿ ಆಟ ಆಡಿಸ್ತಾರೆ. ಯಾಕಂದರೆ ಪ್ರತಾಪ್ ಅವ್ರಿಗೆ ವರ್ತೂರ್ ಸಂತೋಷ್ ಅವ್ರೂ ಇಷ್ಟ, ಆ ಕಡೆ ಸಂಗೀತನೂ ಇಷ್ಟ. ಯಾರನ್ನ ಉಳಿಸ್ಕೊಂತಾರೆ ಅಂತ do and die ಸಿಚುವೇಶನ್ನ ಕ್ರಿಯೇಟ್ ಮಾಡ್ತಾರೆ ತುಕಾಲಿ ಸಂತೋಷ್ ಅವರು. ಅದು ಪ್ರತಾಪ್ ಅವ್ರಿಗೆ ಉರ್ದಂಗಿದೆ. ಸೊ ಅದು ಆ ರೀಸನ್ ಕೊಟ್ಬಿಟ್ಟು ತುಕಾಲಿ ಸಂತೋಷನ್ನ ನಾಮಿನೇಟ್ ಮಾಡ್ತಾರೆ. ಮತ್ತು ಸೆಕೆಂಡ್ ರೀಸನ್ ಬಂದ್ಬಿಟ್ಟು ವಿನಯ್. ವಿನಯ್ ಅವರು ಆಟ ಆಡೋ ರೀತಿ, ಅಂದರೆ ಅವ್ರ ಅಗ್ರೆಷನ್ ಇರ್ತಾರೆ ಮತ್ತು ಅವ್ರು ಮಾತಾಡೋ ರೀತಿ ಎರಡೂ ನನಗೆ ಇಷ್ಟ ಆಗಲ್ಲ. ಈ ಥರ ಕಂಟೆಸ್ಟೆಂಟ್ ನನಗೆ ಟಾಪ್ 5 ಇರೋಕ್ಕೆ ಇಷ್ಟ ಇಲ್ಲ ಅಂತ ರೀಸನ್ ಕೊಟ್ಟರು. ಅದನ್ನು ನಾವು ಜನ್ರಲೈಸ್ ಮಾಡಿ ಓವರ್ ಆಲ್ ಗೇಮ್ ನೋಡೋಕೆ ಹೋದರೆ ನಮ್ಮ ಪ್ರಕಾರ ತಪ್ಪು ಅನ್ನಿಸ್ಬೋದು. ಬಟ್ ನಾವು ಪ್ರತಾಪ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ನಾವು ಯೋಚನೆ ಮಾಡೋಕ್ಕೋದ್ರೆ ನನ್ನ ಪ್ರಕಾರ ಅದು ಸರಿ ಅನಿಸುತ್ತೆ. ಯಾಕಂದರೆ ನನಗೆ ಯಾರಾದರೂ ಬಂದುಬಿಟ್ಟು ಆ ಥರ ಮಾತಾಡಿದಿದ್ರೆ ನಾನು ತೊಗೊಳ್ತಾ ಇರಲಿಲ್ಲ. ಆ್ಯಕ್ಚುಲಿ ವಿನಯ್ ಮಾತಾಡೋದು ಎಲ್ಲ ಸರಿ ಇದೆ. ಸಿಂಪತಿ ಓಟ್ಸಿಂದನೇ ಪ್ರತಾಪ್ ಇಲ್ಲಿವರೆಗೂ ಬಂದಿರೋದು. ಪ್ರತಾಪ್ ಗೇಮ್ ಮಾಡಿಲ್ಲ. ಇಷ್ಟು ಮಾತ್ರನೇ ವಿನಯ್ ಮಾತಾಡಿದ್ದಿದ್ರೆ ಇದನ್ನ ನಾವೆಲ್ಲ ಒಪ್ಕೋಬೋದಾಗಿತ್ತು. ಅದ್ಬಿಟ್ಟು ಆಚೆ ಯಾವುದೋ ಒಂದು ಹೆಸರಿಟ್ಕೊಂಡು ಒಳಗಡೆ ಬಂದಿರೋದು, ನಾವು ಒಳ್ಳೆ ಹೆಸರಿಟ್ಕೊಂಡು ಮನೆ ಒಳಗಡೆ ಬಂದಿದ್ದೀವಿ ಅಂತೆಲ್ಲ ಮೆನ್ಷನ್ ಮಾಡಿದ್ರಲ್ಲ ಪ್ರತಾಪ್ ಅವ್ರ ಹತ್ರ ಮಾತಾಡಬೇಕಾದ್ರೆ, ಅದು ನಾನು ಒಪ್ಪಲ್ಲ. ಆ ರೀಸನ್ ಕೊಟ್ಟು ಪ್ರತಾಪ್ ಅವ್ರು ನಾಮಿನೇಟ್ ಮಾಡಿದ್ದು ಕರೆಕ್ಟಾಗಿದೆ ಅಂತ ಅನ್ನಿಸ್ತು. ಟಾಪ್ 5 ಇರೋಕ್ಕಲ್ಲ, ಈ ವೀಕ್ ನಾಮಿನೇಷನಲ್ಲಿ ಇರೋಕ್ಕೆ ಆ ರೀಸನ್ ಕೊಟ್ಟಿದ್ದು ಪ್ರತಾಪ್ ಅವರು, ಅದು ನನಗೆ ರೈಟ್ ಅನ್ನಿಸ್ತು. ತುಕಾಲಿ ಅವ್ರನ್ನ ನಾಮಿನೇಷನ್ ಮಾಡಿದ್ದು ಕೂಡ ರೈಟ್ ಅನ್ನಿಸ್ತು. ಪ್ರತಾಪ್ ಅವ್ರು ಎಲ್ಲೂ ಸೇಫ್ಗೆ ಮಾಡಿದ್ದಾರೆ ಅಂತ ನನಗೆ ಅನ್ನಿಸ್ಲಿಲ್ಲ. ನಿಮ್ಮ ಒಪಿನಿಯನ್ ಏನಿದೆ ಅಂತ ನನಗೆ ತಿಳಿಸಿ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ವರ್ತೂರ್ ಸಂತೋಷ್ ಅವರು. ವರ್ತೂರ್ ಸಂತೋಷ್ ಅವರು ಕೂಡ ನಾಮಿನೇಷನ್ ನಾನು ಪ್ರತಾಪ್ ಅವ್ರದ್ದು ಈ ಸಲ ಮಾಡಲ್ಲ. ಯಾಕಂದರೆ ಅವ್ರ ಜೊತೆ ಬಾಂಡಿಂಗ್ ತುಂಬ ಇದೆ. ಅವ್ರ ಜೊತೆ ಬ್ಯಾಕ್ ಪಿಚಿಂಗ್ ಎಷ್ಟೇ ಮಾಡಿದ್ರು ಅವ್ರನ್ನ ಮಾಡಲ್ಲ. ಇನ್ನು ಬೆಂಕಿ ಅವ್ರ ಜೊತೆ ಅವ್ರು ತುಂಬ ಚೆನ್ನಾಗಿದ್ದಾರೆ, ಬೆಂಕಿಯವ್ರನ್ನ ಮಾಡಲ್ಲ. ಇನ್ನು ಫಸ್ಟ್ ಒಂದು ಎರಡು ಆಪ್ಷನ್ ಇದ್ವಿ, ಒಂದು ಕಾರ್ತಿಕ್ಕು, ಇನ್ನೊಂದು ಯಾರನ್ನಪ್ಪ ಚೂಸ್ ಮಾಡ್ತಾರೆ ಅಂತ ನಾನು ತುಂಬ ವೆಯ್ಟ್ ಮಾಡ್ತಾ ಇದ್ದೆ. ಅಲ್ಲಿ ನೋಡಿದ್ರೆ ಅವರು ಇಬ್ಬರನ್ನೂ ಬಿಟ್ಬಿಟ್ಟು ವಿನಯ್ನ ಮತ್ತು ನಮ್ರತನ ನಾಮಿನೇಟ್ ಮಾಡ್ತಾರೆ. ಅದು ತುಂಬ ಶಾಕಿಂಗು. ಯಾಕಂದರೆ ನೀವು ಅಬ್ಸರ್ವ್ ಮಾಡಿದ್ರೆ ಒಂದು 2 to 3 ವೀಕ್ಸಿಂದ ಕಾರ್ತಿಕ್ಗೆ ಮತ್ತು ವರ್ತೂರ್ ಸಂತೋಷ್ ಅವ್ರಿಗೆ ಅದು ಹೋಗ್ತಾನೆ ಇಲ್ಲ, ಬಾಂಡಿಂಗೇ ಸರಿಯಾಗಿಲ್ಲ. ಸೊ ನಾನು ಅಂದ್ಕೊಂಡು ಅವ್ರು ಕಾರ್ತಿಕ್ನೇ ನಾಮಿನೇಷನ್ ಮಾಡ್ತಾರೆ. ಯಾಕಂದರೆ ಕಾರ್ತಿಕ್ ಅವರು ಸ್ವಲ್ಪ ಡೌನ್ ಇದ್ರು ಅಂತಲೇ ಹೇಳ್ಬೋದು ಲಾಸ್ಟ್ ವೀಕ್. ಮತ್ತು ಅವ್ರಿಗೆ ಆಟ ಆಡೋಕ್ಕೂ ಅಷ್ಟೊಂದು ಚಾನ್ಸ್ ಕೊಟ್ಟಿರಲಿಲ್ಲ. ಬಟ್ ಅವರು ನಮ್ರತನ ನಾಮಿನೇಟ್ ಮಾಡ್ತಾರೆ. ಆ ರೀಸನ್ ಹೇಳಿದ್ದು ನನಗೆ ನಿಜವಾಗ್ಲೂ ಇಷ್ಟ ಆಯಿತು. ಯಾಕಂದರೆ ಲಾಸ್ಟ್ ವೀಕ್ ನಮ್ರತ ಅವ್ರಿಗೆ ತುಂಬ ಚಾನ್ಸಸ್ ಸಿಕ್ಕಿರುತ್ತೆ ಗೇಮ್ ಆಡೋಕ್ಕೆ, ಬಟ್ ಅವ್ರು ಅಷ್ಟೊಂದು ಪ್ರೂವ್ ಮಾಡ್ಕೊಂಡಿರಲ್ಲ. ಮತ್ತು ಮುಂಚೆಯಿಂದನೂ ಅಷ್ಟೇ ಅವ್ರ ಗೇಮ್ ಅಷ್ಟು ಫಾಸ್ಟಾಗಿ ಏನಿರಲಿಲ್ಲ. ಸ್ನೇಹಿತವ್ರು ಎಲಿಮಿನೇಟ್ ಆದಾಗ್ಲಿಂದನೇ ನಮ್ರತ ಅವ್ರ ಗೇಮ್ ಸ್ವಲ್ಪ ಪಿಕಪ್ ಆಗಿರೋದು ಅಂತ ಹೇಳ್ಬೋದು. ಸೊ ನಮ್ರತನ ನಾಮಿನೇಟ್ ಮಾಡಿದ್ದು ವರ್ತೂರ್ ಸಂತೋಷ್ ಅವರು ನನಗೆ ಕರೆಕ್ಟ್ ಅಂತ ಅನ್ನಿಸ್ತು. ನೆಕ್ಸ್ಟ್ ಬಂದುಬಿಟ್ಟು ವಿನಯ್. ಈ ರೀಸನ್ ಅಕ್ಸೆಪ್ಟಬಲ್ ಮಾಡಿರೋದು ನಿಜ ಇರ್ಬೋದು, ಬಟ್ ವಿನಯ್ಗೆ ಅಲ್ಲಿ ಯಾವುದೂ ಆಪ್ಷನ್ ಇರಲಿಲ್ಲ ಅಂತ ಅನಿಸುತ್ತೆ. ಸೊ ವರ್ತೂರ್ ಸಂತೋಷನ ಲಾಸ್ಟ್ ಗೇಮಲ್ಲಿ ವಿನಯ್ ತೆಗ್ದಾಕಿರ್ತಾರೆ ಚಾನ್ಸ್ ಕೊಟ್ಬಿಟ್ಟು. ಸೊ ಅದು ನಂಬಿಕೆ ದ್ರೋಹ ಮಾಡಿದ್ರು ವಿನಯ್ ಅಂತ ಅಂದ್ಬಿಟ್ಟು ವಿನಯ್ನ ನಾಮಿನೇಟ್ ಮಾಡ್ತಾರೆ. According to Varthur's point it is correct. ಯಾಕಂದರೆ ಅವರು ಸೇಫ್ಗೆ ಮಾಡಿದ್ರು ಅಂತ ನನಗೆ ಅನ್ನಿಸ್ಲಿಲ್ಲ, ಕರೆಕ್ಟಾಗಿ ಪ್ರಾಂಪ್ಟಾಗಿ ಆಡಿದ್ರು ಅಂತ ಅನ್ನಿಸ್ತು. ಯಾಕಂದರೆ ಅವ್ರಿಗೆ ಆಪ್ಷನ್ ಇದು ಸೇಫ್ ಗೇಮ್ ಅಂತ ಆಡಬೇಕು ಅಂತ ಇದ್ದಿದ್ರೆ ಅವ್ರು ಕಾರ್ತಿಕ್ನ ನಾಮಿನೇಟ್ ಮಾಡ್ಬೋದಿತ್ತು. ಬಟ್ ಆದರೆ ವರ್ತೂರ್ ಸಂತೋಷ್ ಅವ್ರು ಮಾಡಲಿಲ್ಲ, ಆನೆಸ್ಟ್ ಆಗಿದ್ರು ಅಂತ ಈ ಪಾಯಿಂಟಲ್ಲಿ ನನಗೆ ಅನ್ನಿಸ್ತು. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ತುಕಾಲಿ ಸಂತೋಷ್ ಅವರು ಕಾರ್ತಿಕ್ನ ಮತ್ತು ಪ್ರತಾಪ್ನ ಮಾಡ್ತಾರೆ. ಪ್ರತಾಪ್ ಎಕ್ಸ್ಪೆಕ್ಟೆಡ್, ಯಾಕಂದರೆ ಪ್ರತಾಪ್ಗೆ ಮತ್ತು ತುಕಾಲಿಗೆ ಆಗೋದೇ ಇಲ್ಲ, ಯಾವುದಾದ್ರು ಒಂದು ರೀಸನ್ ಇಟ್ಕೊಂಡು ಇಬ್ಬರು ಜಗಳ ಆಡ್ತಾನೆ ಇರ್ತಾರೆ.
ಬಟ್ ತುಕಾಲಿ ಅವರು ಪ್ರತಾಪ್ಗೆ ಕೊಟ್ಟಿದ್ದ ರೀಸನ್ 100% ರೈಟ್ ಅನ್ಸುತ್ತೆ. ಯಾಕಂದರೆ ನನ್ನ ಪ್ರಕಾರ ಪ್ರತಾಪ್ ಅವರು 100% ಕೊಟ್ಟು ಜೀವ ಕೊಟ್ಟು ಯಾವ ಟಾಸ್ಕಲ್ಲೂ ಆಡಿರೋದನ್ನ ನೋಡೇ ಇಲ್ಲ. ಇನ್ನು ಮನೇಲಿ ಎಂಟರ್ಟೈನ್ಮೆಂಟ್ ಬಂದರೆ ದೊಡ್ಡ ಝೀರೋ, ಇನ್ನು ಮನೇಲಿ ಇನ್ವಾಲ್ವ್ಮೆಂಟ್ ಬಂದರೆ ಅಷ್ಟಕ್ಕಷ್ಟೇ, ಇನ್ನು ಏನು ಅವರು ಇನ್ವಾಲ್ವ್ಮೆಂಟೇ ತೋರಿಸಲ್ಲ. ಮನೆಯವರೆಲ್ಲರೂ ಅವ್ರು ಅದನ್ನು ಹೇಳ್ತಾರೆ ನೀನೇನು ಮಾಡಲ್ಲ ಅಂತ. ಅದು ಎಲ್ಲರಿಗೂ ಜನ ಆಚೆ ಜನ ಏನು ಅಂತ ಅಂದ್ಕೊತಾರೆ, ಅವನ್ನ ಅಟ್ಯಾಕ್ ಮಾಡ್ತಿದ್ದಾರೆ, ಅವನು ಒಬ್ಬಂಟಿ, ಅವನಿಗೆ ಓಟ್ ಮಾಡೋಣ ಅಂತ ಓಟ್ ಮಾಡ್ತಾ ಇದ್ದಾರೆ. ಸೊ I think ಈ ಥರನೇ ಮಾಡಿದ್ರೆ ಟಾಪ್ 5 ಇಷ್ಟು ದಿನ ತುಂಬ ಫೈಟ್ ಮಾಡ್ಕೊಂಡಿರೋ ಕಂಟೆಸ್ಟೆಂಟ್ಸ್ಗೆ ಅನ್ಯಾಯ ಆಗುತ್ತೆ ಅಂತ ನಾನೇ ಅನ್ಕೊತೀನಿ. ಅವರು ಪ್ರತಾಪ್ ಅವರು ಹೌದು ಸೈಲೆಂಟಾಗಿದ್ದಾರೆ, ಹಂಗೆ ಯಾರಿಗೂ ಹಾರ್ಶಾಗಿ ಮಾತಾಡಿಲ್ಲ ಹಂಗಂತ ಅಂದ್ಬಿಟ್ಟು ಹಂಗಂತ ಸಹಾನುಭೂತಿನಾಗಾದ್ರೆ ಸಿರಿಮಮ್ನ ಟಾಪ್ 5 ಇರಿಸ್ಬೇಕಾಗಿತ್ತು. ಸಿರಿಮಮ್ ಪ್ರತಾಪ್ ಅವ್ರಿಗಿಂತ ಚೆನ್ನಾಗೇ ಆಟ ಆಡಿದ್ದಾರಲ್ವಾ, ಸಹಾನುಭೂತಿಯಾಗೇ ಇದ್ರಲ್ವಾ, ಮತ್ತು ಸಿರಿಮಮ್ನ ಯಾಕೆ ಟಾಪ್ 5 ಕರ್ಕೊಂಡು ಬರಲಿಲ್ಲ? ಬರೀ ನೀವು ಬರೀ ಒಳ್ಳೇದೇ ನೋಡಿ ಓಟ್ ಹಾಕ್ತೀನಿ ಅಂದರೆ ಇದನ್ನು ಪಾಯಿಂಟ್ ಇಟ್ಕೋಬೇಕಲ್ವಾ, ಯಾರು ಗೇಮ್ ಆಡ್ತಾರೋ ಅವ್ರಿಗೆ ಓಟ್ ಹಾಕಬೇಕು, ಯಾರು ಗೇಮ್ ಆಡ್ತಾರೋ ಅವ್ರಿಗೆ ಗೆಲ್ಲಬೇಕು ಅಂತ ನನಗನ್ಸುತ್ತೆ. ಇನ್ನು ತುಕಾಲಿ ನೆಕ್ಸ್ಟ್ ಹೆಸರು ಬಂದು ತೊಗೊಂಡಿದ್ದು ಕಾರ್ತಿಕ್. ಏನನ್ಸಿದೆಯೋ ಗೊತ್ತಿಲ್ಲ ತುಕಾಲಿಗೆ. ಸುದೀಪ್ ಸರ್ ಹಂಗೆ ಹೇಳ್ದಾಗ್ಲಿಂದ ಸುದೀಪ್ ಸರ್ ವರ್ಡ್ಸ್ನ ಇಟ್ಕೊಂಡು ಕಾರ್ತಿಕ್ ಗೇಮ್ ಸ್ಲೋ ಆಗಿದೆ ಅಂತ ಅನ್ಸಲ್ವಾ, ನೀನು ಟಾಪಿಕ್ ಕೊಡ್ತಾ ಇದ್ದೆ, ವಿನಯ್ ಹೇಳ್ತಾ ಇರ್ತಾರಲ್ವ ಕುತ್ಕೊಂಡು, ವಿನಯ್ ಅವರು ಟಾಪಿಕ್ ಕೊಟ್ರಂತೆ ಕಾರ್ತಿಕ್ ಅವ್ರಿಗೆ, ಅದಕ್ಕೆ ಅವ್ರು ಇಷ್ಟು ದಿನ ಬಂದ್ರಂತೆ. ಅದು ಬುಲ್ಶಿಟ್. ವಿನಯ್, ಕಾರ್ತಿಕ್ ಮತ್ತು ಸಂಗೀತ ಅವ್ರದ್ದು ಫಸ್ಟ್ ಆಫ್ ಆಲ್ ವಿನಯ್ ಒಂದು ಫ್ಲೋ ಅಲ್ಲಿ ಹೋಗ್ತಾ ಇದ್ರು, ಅವ್ರು ಜಗಳ ಮಾಡಬೇಕು ಅಂತ ಜಗಳ ಮಾಡ್ತಿರ್ಲಿಲ್ಲ. ಸೊ ವಿನಯ್ ಹೇಳ್ತಾರೆ ನಾನು ಟಾಪಿಕ್ ಕೊಡ್ತಾ ಇದ್ದೆ ಅಂತ, ಅದು ಭ್ರಮೆ, ಅದು ಫ್ಲೋ ಅಲ್ಲಿ ಹೋಗಿದ್ದು, ಎಲ್ಲರೂ ಜಗಳ ಆಡಿದ್ರು. ಬಟ್ ಇಲ್ಲಿ ಸೇಫ್ ಗೇಮ್ ಅಂತ ಆಡಿದ್ದು ಸಂಗೀತ ಒಬ್ಬರೇ ಅಂತ ಅನ್ನಿಸ್ತು. ಯಾಕಂದರೆ ಕಾರ್ತಿಕ್ ಇವಾಗ್ಲೂ ಸೇಫ್ ಗೇಮ್ ಮಾಡ್ಬೇಕಂದ್ರೆ ಇವಾಗಲೂ ವಿನಯ್ ಸುಮ್ಮನೆ ಆದ್ರೇನು ಕಾರ್ತಿಕ್ ಹೋಗಿ ಕೆಣಕ್ಬೋದು, ವಿನಯ್ ಕೂಡ ಈಸಿಯಾಗಿ ಟ್ರಿಗರ್ ಆಗ್ತಾರೆ. ನನ್ನ ಪಾಯಿಂಟ್ ಒಪ್ಪಲ್ಲ ಎಕ್ಸ್ಪ್ಲನೇಷನ್ ಕೊಟ್ಟಿದ್ದು ತುಕಾಲಿ ಕಾರ್ತಿಕ್ಗೆ 2 ವೀಕ್ಸಿಂದ ಡೌನ್ ಆಗಿದ್ದಾರೆ ಅಂತ. ಯಾಕೆ ಹೇಳ್ಬೇಕಂದ್ರೆ ಲಾಸ್ಟ್ ವೀಕ್ ಅವ್ರು ಅಷ್ಟೊಂದು ಪಾಯಿಂಟ್ಸ್ ಗೆದ್ದಿದ್ರು ಅಂತ ಕಾರಣನೇ ಒಂದು ಟಿಕೆಟ್ ಫಿನಾಲೆ ಆಡಬೇಕಾದ್ರೆ ಅಷ್ಟೊಂದು ಪಾಯಿಂಟ್ಸ್ ಗೆಲ್ಲಕ್ಕೆ ಟಿಕೆಟ್ ಫಿನಾಲೆ ಅಲ್ಲ, ಅದಕ್ಕಿಂತ ಅದ್ರ ವಾರ ವಿನ್ನರ್ ಅಮೌಂಟ್ಗೆ ಕಾರ್ತಿಕ್ ಅಷ್ಟು ಕಾಂಟ್ರಿಬ್ಯೂಟ್ ಮನೆಯವ್ರು ಯಾರೂ ಮಾಡಲಿಲ್ಲ. ಬಟ್ ತುಕಾಲಿ ಬಂದ್ಬಿಟ್ಟು ಈ ವೀಕಲ್ಲಿ ವೀಕ್ ಅಂತ ರೀಸನ್ ಕೊಟ್ಟರು. ನಾನು ಅದನ್ನು ಕಾರ್ತಿಕ್ನ ನಾಮಿನೇಷನ್ ಮಾಡೋಕ್ಕೆ ಬೇರೆ ರೀಸನ್ ಕೊಡಬೇಕಾಗಿತ್ತೇನೋ, ಬಟ್ ಈ ರೀಸನ್ 2 ವೀಕ್ಸಿಂದ ಜಾಸ್ತಿ ವೀಕ್ಸಿಂದ ಅವ್ರು ಡೌನ್ ಆಗಿದ್ದಾರೆ ಅಂತ ಒಪ್ಪಲ್ಲ. ಮೋಸ್ಟ್ಲಿ ಲಾಸ್ಟ್ ವೀಕ್ ಅಂತ ಮಾತ್ರ ಸ್ಪೆಸಿಫೈ ಮಾಡಿದ್ರೆ ಮೋಸ್ಟ್ಲಿ it is acceptable ಅಂತ ನನಗನ್ನಿಸ್ತು. ಇನ್ನು ಕಾರ್ತಿಕ್ ಅವರು ವರ್ತೂರ್ ಸಂತೋಷ್ ಅವ್ರನ್ನ ನಾಮಿನೇಟ್ ಮಾಡ್ತಾರೆ ಅಂತ ಗೊತ್ತಿತ್ತು. ಯಾಕಂದರೆ ಅವರೊಂದು ಸ್ವಲ್ಪ ಫೈಟ್ ನಡೀತಾನೆ ಇದೆ. ಆದರೆ ವರ್ತೂರ್ ಸಂತೋಷನ್ನು ಮಾಡಿದ್ರು ಮತ್ತು ಪ್ರತಾಪನ್ನು ಮಾಡಿದರು. ಇನ್ನೊಬ್ಬ ಕಂಟೆಸ್ಟೆಂಟ್ಸು ಸಂಗೀತನ ಮಾಡಲ್ಲ, ಯಾಕಂದರೆ ಫ್ರೆಂಡ್ಶಿಪ್ ಮಾಡ್ಕೊಂಡು ಬಿಟ್ಟಿದ್ದಾರೆ. ತನೀಶಾನ ಆವಾಗಲೇ ನಾಮಿನೇಷನ್ ಮಾಡಿರೋ ಗಿಲ್ಟ್ ಅವ್ರಿಗೆ ಇನ್ನೂ ಕಾಯ್ತಾ ಇದೆ ಅಂತ ಕಾಡ್ತಾ ಇದೆ ಮನಸ್ಸಲ್ಲಿ ಅಂತ ನನಗೆ ಅನಿಸುತ್ತೆ. ಇನ್ನು ಬಲಿಕ ಬಕರ ಸಿಕ್ಕಿರೋದು ಪ್ರತಾಪ್ ಒಬ್ಬರೇ. ಅಲ್ಲಿ ಒಂದು ಸ್ವಲ್ಪ ಸೇಫ್ ಗೇಮ್ ಆಡಿದ್ರು ಕಾರ್ತಿಕ್ ಅಂತ ಅನ್ನಿಸ್ತು. ಬಟ್ ಪಾಯಿಂಟ್ ಕೊಡಬೇಕಾದ್ರೆ ವ್ಯಾಲಿಡ್ ಪಾಯಿಂಟ್ ಕೊಟ್ಟು ಅವ್ರನ್ನ ಪ್ರೂವ್ ಮಾಡ್ಕೊಂಡ್ರು ಅಂತ ಅನ್ನಿಸ್ತು. ಯಾಕಂದರೆ ಒಂದು ಕಟ್ಟಸಿ ಒಂದು ಸಿಂಪತಿಯಿಂದ ಆಡ್ತಿರೋದು ಪ್ರತಾಪ್ ಅವರು. ಫುಲ್ ಸೈಲೆಂಟಾಗೆ ಫೈನಲ್ಗೆ ಬಂದ್ಬಿಟ್ರಾ ಅಂತ ನನಗೂ ಅನ್ನಿಸ್ತಾ ಇದೆ, ಮನೆಯವ್ರಿಗೂ ಅನ್ನಿಸ್ತಾ ಇದೆ. ಕಾರ್ತಿಕ್ ಆ ರೀಸನ್ ನನಗೆ ಕರೆಕ್ಟಾಗಿತ್ತು. ಇನ್ನು ವರ್ತೂರ್ ಸಂತೋಷ್ ಅವರು, ಹೌದು ವರ್ತೂರ್ ಸಂತೋಷ್ ಅವರು ಒಂದು ಅಲ್ಲಿ ಇಲ್ಲಿ ಕಾಣಿಸ್ಕೋತಾರೆ ಬಿಟ್ಟರೆ ಇನ್ನೆಲ್ಲೂ ಕಾಣಿಸ್ಕೊಳ್ಳಲ್ಲ, ಪಾರ್ಟಿಸಿಪೇಷನ್ ಇರಲ್ಲ, ಅವ್ರು ಟಾಪ್ 5 ಬರೋದಕ್ಕೆ ಅರ್ಹರಿಲ್ಲ ಅಂತ ನನ್ನ ಪ್ರಕಾರ.
ಇನ್ನು ಅವ್ರನ್ನ ಬಿಟ್ಬಿಟ್ರೆ ವಿನಯ್ ಅವರು ಬಂದ್ಬಿಟ್ಟು ವರ್ತೂರ್ ಸಂತೋಷ್ ಮತ್ತು ಪ್ರತಾಪ್ನ ಮಾಡ್ತಾರೆ. ಯಾಕಂದರೆ ವಿನಯ್ ಕೂಡ, ಆದರೆ ವಿನಯ್ ಯಾರು ನಾಮಿನೇಟ್ ಮಾಡ್ತಾರೋ ಅವ್ರನ್ನ ರಿವರ್ಸ್ ನಾಮಿನೇಟ್ ಮಾಡ್ತಾ ಇದ್ದರೂ ಕೂಡ ಅವ್ರು ಕೊಟ್ಟಿದ್ದ ರೀಸನ್ 100ಗೆ 100% ಕರೆಕ್ಟ್ ಅಂತ ಅನ್ನಿಸ್ತು. ವರ್ತೂರ್ ಸಂತೋಷ್ ಅವ್ರನ್ನ ಹೇಳ್ಬೇಕಾದ್ರೂ ಅಷ್ಟೇ, ಒಂದು 2 ವೀಕ್, ಒಂದು 12 ವಾರ ಬೇಕಾಯಿತು ಅವ್ರಿಗೆ ರಿಯಲೈಸ್ ಮಾಡ್ಕೊಳ್ಳೋಕ್ಕೆ. ಮತ್ತು ಅವ್ರ ಗೇಮ್ ಸ್ಲೋ ಆಗೂ ಇದೆ. ಬಟ್ ಅದರ್ ಕಂಟೆಸ್ಟೆಂಟ್ಗೆ ಕಂಪೇರ್ ಮಾಡಿದ್ರೆ ಅವ್ರು ಸ್ಲೋ ಇದ್ದಾರೆ. ಯಾಕಂದರೆ ಅದರ್ ಕಂಟೆಸ್ಟೆಂಟ್ಸ್ ಫಸ್ಟ್ ವಾರದಿಂದನೂ ತುಂಬ ಚೆನ್ನಾಗಿ ಆಡ್ಕೊಂಡು ಬರ್ತಾ ಇದ್ದಾರೆ. ಸೊ ಎಲ್ಲ ಕಂಟೆಸ್ಟೆಂಟ್ ಕಂಪೇರ್ ಮಾಡಿದ್ರೆ ವರ್ತೂರ್ ಸಂತೋಷ್ ಅವ್ರು ವೀಕು. ಮತ್ತು ಪ್ರತಾಪ್ ಅವರು ನಾನು ಮತ್ತೆ ಮತ್ತೆ ಅದೇ ಹೇಳೋಕ್ಕೆ ಇಷ್ಟಪಡಲ್ಲ. ಅವ್ರು ಎಲ್ಲೂ ಕಾಣಿಸ್ಕೊಂಡಿಲ್ಲ, ಕಾಮಿಡಿ ಇಲ್ಲ, ಮನೆ ಇನ್ವಾಲ್ವ್ಮೆಂಟ್ ಇಲ್ಲ, ಟಾಸ್ಕ್ ಆಡಿಲ್ಲ, ಇದನ್ನು ಆಡಿಲ್ಲ ಅಂತ ಮನೆಯವ್ರು ಪ್ರತಾಪ್ಗೆ ಹೇಳಿ ನಾಮಿನೇಟ್ ಮಾಡ್ತಾ ಇದ್ದಾರೆ. ಆಚೆ ಜನ ಎಲ್ಲರೂ ಅವ್ರನ್ನ ಅಟ್ಯಾಕ್ ಮಾಡ್ತಿದ್ದಾರೆ ಅಂತ ಮತ್ತೆ ಕಟ್ಟಸಿ ತೋರಿಸ್ಬಿಟ್ಟು ವೋಟ್ ಮಾಡ್ತಾ ಇದ್ದಾರೆ. ಅವಾಗ ಪ್ರತಾಪ್ ಅವ್ರು ಹೂವು ಇಟ್ಕೋತಾ ಇದ್ರು, ಹೂವು ಇಟ್ಟಿದ್ರು ಎಲ್ಲರಿಗೂ. ಇವಾಗ ಎಲ್ಲರೂ ಅವ್ರಿಗೆ ಅವರೇ ಹೂವು ಇಟ್ಕೋತಾ ಇದ್ದಾರೆ ಅಂತ ನನಗನ್ಸುತ್ತೆ. ಪ್ರತಾಪ್ ಸಪೋರ್ಟ್ ಮಾಡ್ತಿರೋ ಎಲ್ಲರೂ. ಇದು ನನ್ನ ಜಸ್ಟ್ ಒಪಿನಿಯನ್ ಅಷ್ಟೇ, ವೋಟ್ ಮಾಡ್ಕೊಳ್ಳೋ ವೋಟ್ ಮಾಡ್ಕೊಳ್ಳಿ, ಹಿಂಗೆ ನನಗನ್ನಿಸ್ತು, ನನ್ನ ಒಪಿನಿಯನ್ ನಿಮ್ಗೆ ಹೇಳ್ತಾ ಇದ್ದೀನಿ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ತನಿಷಾ. ತನಿಷಾ ಆ್ಯಕ್ಚುಲಿ ಸೇಫ್ಗೆ ಮಾಡಿಲ್ಲ ಅಂತ ನನಗನ್ನಿಸ್ತು. 100% ಜೆನ್ಯೂನ್ ಅವ್ರ ಒಪಿನಿಯನ್ನ ಮುಂದೆ ಇಟ್ಟಿದ್ದಾರೆ ಅಂತ ನನಗನ್ನಿಸ್ತು. ನಾನು ತನಿಷಾಗೆ ಸಪೋರ್ಟ್ ಮಾಡ್ತಾ ಇಲ್ಲ, ಯಾಕಂದರೆ ನಾನು 2 ಡೇಸಿಂದ ತನಿಷಾ ಬಗ್ಗೆ ಪಾಸಿಟಿವ್ ಆಗಿ ಮಾತಾಡೋದ್ರಿಂದ ನಿಮ್ಗೆ ಹಂಗೆ ಅನ್ನಿಸ್ಬೋದು. ನೀವೇ ಜನರಲ್ಲಾಗೆ ರಿಯಲೈಸ್ ಮಾಡ್ಕೊಳ್ಳಿ. ನಮ್ರತಾ ಒಂದು ಕಾಲು ನೋವು ಬಂದಾಗ್ಲಿಂದ ಅಂತ ಸ್ಪೆಸಿಫೈ ಮಾಡಿದ್ದು ಕರೆಕ್ಟ್ ಅನ್ನಿಸ್ತಾ? ಲಾಸ್ಟ್ ವೀಕ್ ಕಾರ್ತಿಕ್ ನಾಮಿನೇಷನ್ ಮಾಡಿದಾಗ್ಲಿಂದ ಫ್ರೆಂಡ್ಶಿಪ್ ಝೋನಲ್ಲಿ ಇದ್ದವರು ಇವಾಗ ಕಂಪ್ಲೀಟಾಗಿ ಸ್ಯಾಡ್ ಆಗಿದ್ದಾರೆ. ಅವ್ರು ಕಂಫರ್ಟಬಲ್ ಝೋನಲ್ಲೇ ಇದ್ರೇನೋ ಇಷ್ಟು ದಿನ, ಅದಕ್ಕೆ ಅಷ್ಟು ಚೆನ್ನಾಗಿ ಆಡ್ತಾ ಇದ್ರೇನೋ, ಆ ಥರ ರೀಸನ್ ನಮ್ರತಾ ಕೊಟ್ಟಿದ್ರೆ ಅದು ಅಕ್ಸೆಪ್ಟೆನ್ಸ್ ಇರೋದು ಆ ರೀಸನ್ಗೆ ಒಂದು. ಬಟ್ ನಮ್ರತಾ ಇದ್ಬಿಟ್ಟು ಅವ್ರ ಕಾಲು ನೋವು ಆದಾಗ್ಲಿಂದ ಅವ್ರು ವೀಕ್ ಆಗಿದ್ದಾರೆ ಅಂತ ಹೇಳಿದ್ರು. ಬಟ್ ಹಂಗೆ ಕಂಪೇರ್ ಮಾಡಿದ್ರೆ ಬೇರೆಯವ್ರು ವರ್ತೂರ್ ಸಂತೋಷ್ ಆಗಿರ್ಬೋದು, ಮತ್ತು ಪ್ರತಾಪ್ ಆಗಿರ್ಬೋದು, ಬೇರೆ ಯಾರೂ ಅಷ್ಟು ಚೆನ್ನಾಗಿ ಆಡೇ ಇಲ್ವಲ್ಲ. ಅಟ್ಲೀಸ್ಟ್ ಇವರು ಟ್ರೈ ಆದರೂ ಮಾಡಿದ್ದಾರೆ. ತನೀಶ್ ಅವ್ರು ಎಷ್ಟೋ ಟಾಸ್ಕ್ ಗೆದ್ದಿದ್ದಾರೆ. ಹಂಗಿರ್ಬೇಕಾದ್ರೆ ಆ ರೀಸನ್ ಕೊಡ್ಬೇಕು. ಆ ಕಾಲು ನೋವು ಅನ್ನೋದು ಎಲ್ಲರಿಗೂ ನೋವಿರುತ್ತೆ. ಅದನ್ನು ಒಂದು ಪಾಯಿಂಟಾಗಿ ಯೂಸ್ ಮಾಡಿದ್ದು ನಮ್ರತ ನನಗೆ ಇಷ್ಟ ಆಗಲಿಲ್ಲ. ಅದನ್ನೇ ಬೆಂಕಿಯವರು ಕೂಡ ನಾಮಿನೇಷನ್ ಮಾಡಬೇಕಾದ್ರೆ ಒಂದು ಸ್ಪಷ್ಟನೆ ಕೊಟ್ಬಿಟ್ಟು ಅವ್ರ ನಾಮಿನೇಷನ್ಗೆ ನಾಮಿನೇಟ್ ಮಾಡಿದ್ದು ನನಗೆ ಇಷ್ಟ ಆಯಿತು. ಮತ್ತು ನೆಕ್ಸ್ಟ್ ಕಾರ್ತಿಕ್ನ ನಾಮಿನೇಟ್ ಮಾಡ್ತಾರೆ. ಅದು ಸೀರಿಯಸ್ಲಿ ವೆರಿ ಜೆನ್ಯೂನ್. ಯಾಕಂದರೆ ಅವ್ರ ಮನಸ್ಸಲ್ಲಿರೋ ಬಾಧೆನ ಆಚೆ ಇಟ್ಟರು ಇವತ್ತು ಅಂತ ನನಗನ್ನಿಸ್ತು. ಯಾಕಂದರೆ ಇಷ್ಟು ದಿನ ಒಬ್ರಿಗೊಬ್ಬರೇ ಅಳ್ಕೊಂಡು ಇರೋರು, ಹೆಂಗಪ್ಪ ಎಕ್ಸ್ಪ್ರೆಸ್ ಮಾಡೋದು, ಅವ್ರು ತೊಗೊಳ್ತಾರೋ ಇಲ್ವೋ ಆಪೋಸಿಟ್ ಪರ್ಸನ್ ಅಂತ. ಈ ಸಲ ಎಕ್ಸ್ಪ್ರೆಸ್ ಮಾಡಿದ್ದು ತುಂಬ ಚೆನ್ನಾಗಿ ಎಕ್ಸ್ಪ್ರೆಸ್ ಮಾಡಿದ್ರು. ಬೆಂಕಿ ನಾನು ಬೆಂಕಿಯಾಗಿ ಸುಡೋದು ಬರುತ್ತೆ, ಬೂದಿನ ಸಿಗ್ದಂಗೆ ಅಂತ ಕಮೆಂಟ್ ಹೊಡ್ಕೊಂಡು, ನಮ್ಮ ಫ್ರೆಂಡ್ಶಿಪ್ ಕಾರ್ತಿಕ್ ಯಾವಾಗಲೂ ಹೇಳೋದು ನಿನ್ಗೆ ಯಾವಾಗಲೂ ನಾನು ಇರ್ತೀನಿ ಅಂತ. ಬಟ್ ಆ ಪಾಯಿಂಟಲ್ಲಿ ಆ ಟೈಮಲ್ಲಿ ಇದ್ದಿದ್ದು ನನಗೆ ಇಷ್ಟ ಆಗಲಿಲ್ಲ. ಯಾಕಂದರೆ ವಿನಯ್ ನೋಡಿ ಪಕ್ಕಾ ಕರ್ಕೊಂಡೋಗಿ ಅವ್ರಿಗೆ ಬುದ್ಧಿವಾದ ಹೇಳೋರೇ ಹೊರತು ಅವ್ರ ಫ್ರೆಂಡ್ಸ್ನ ಯಾವತ್ತೂ ಸಿಕ್ಕಾಕ್ಸಂಗೆ ವಿನಯ್ ಯಾವತ್ತೂ ನಡ್ಕೊಂಡಿಲ್ಲ. ಅದು ಅವ್ರ ಟ್ರೂ ಫ್ರೆಂಡ್ಶಿಪ್. ವಿನಯ್ ಅವ್ರು ತಪ್ಪು ಮಾಡಿದ್ರು ಎಂಕರೇಜ್ ಮಾಡೋದು ಬಿಡೋದು ಅದು second entry. But as a friend ಫ್ರೆಂಡ್ಗೆ ಯಾವಾಗಲೂ ನಿಂತಿದ್ರು, ಅದು ಫ್ರೆಂಡ್ಶಿಪ್ಪು. ಆದರೆ ಕಾರ್ತಿಕ್ ನಂಬಿಕೆ ಮಾಡಿ ನಂಬಿಕೆಗೆ ದ್ರೋಹ ಮಾಡಿದ್ರು ಅನ್ನೋದು ತುಂಬ ಎವಿಡೆಂಟಾಗಿ ಕಾಣುತ್ತೆ. ಅದನ್ನೇ ತೋರಿಸಿ ತನಿಷ್ ಅವರು ನಾಮಿನೇಟ್ ಮಾಡಿದರು. ಆ ರೀಸನ್ ತುಂಬ ಅಕ್ಸೆಪ್ಟಬಲ್ ಅಂತ ಅನ್ನಿಸ್ತು. ಇನ್ನು ಸಂಗೀತ ಅವರು, ಸಂಗೀತ ಅವ್ರು ಹೇಳ್ತಾ ಇದ್ರೆ ನನಗೆ ನಗು ಬರ್ತಾಯಿತ್ತು. ತನಿಷಾಗೆ ಹೇಳ್ತಾ ಇದ್ರೆ ಒಂದು ಕ್ಯಾಪ್ಟನ್ಗೆ ರೆಸ್ಪೆಕ್ಟ್ ಕೊಡಬೇಕು ಅಂತ ಹೇಳಿ ತನಿಷಾನೇ ಕ್ಯಾಪ್ಟನ್ಗೆ ರೆಸ್ಪೆಕ್ಟ್ ಕೊಡಲಿಲ್ಲ. ಮತ್ತು ಅವ್ರ ಆಟ ಕೂಡ ವಾರ ವಾರಕ್ಕೆ ಡೌನ್ ಆಗ್ತಾ ಬರ್ತಿದೆ ಅಂತಂದರು. ನನ್ನ ತನಿಷಾ ಆಟ ಲಾಸ್ಟ್ ವಾರ ಮಾತ್ರ ಡೌನ್ ಆಯಿತು ಅಂತ ಅನ್ನಿಸ್ತು. ಇನ್ನು ಮಿಕ್ಕಿದ ವಾರ ಕಂಪ್ಯಾರಿಟಿವ್ಲಿ ಎಲ್ಲರಿಗೂ ಕಂಪೇರ್ ಮಾಡಿದ್ರೆ ತುಂಬ ಚೆನ್ನಾಗೇ ಆಡಿದ್ದಾರೆ ಅಂತಲೇ ಅನ್ನಿಸ್ಬೋದು. ಅವು ಎಲ್ಲರಿಗಿಂತೂ ವರ್ಸ್ಟ್ ಅಂತ ಏನೂ ಇಲ್ಲ, ನಾನು ಅದನ್ನು ಅಕ್ಸೆಪ್ಟ್ ಮಾಡಲ್ಲ. ಮತ್ತು ಕ್ಯಾಪ್ಟನ್ಗೆ ರೆಸ್ಪೆಕ್ಟ್ ಸಂಗೀತನೇ ಕೊಟ್ಟಿಲ್ಲ. ಎಕ್ಸಾಂಪಲ್ ಸ್ನೇಹಿತಗೆ ಹೆಂಗೆ ಹೆಂಗೆಲ್ಲ ಮಾತಾಡಿದ್ದಾರೆ, ಹೆಂಗೆ ಹೆಂಗೆಲ್ಲ ಮೈಕಲ್ಗೆ ಆಗಲಿ ಯಾರಿಗೇ ಆಗಲಿ ಯಾರು ಕ್ಯಾಪ್ಟನ್ ಆದರೂ ಕೂಡ ಹೆಂಗೆ ನಡ್ಕೊಂಡಿದ್ದಾರೆ. ಅವರು ಕ್ಯಾಪ್ಟನ್ ರೆಸ್ಪೆಕ್ಟ್ ಬಗ್ಗೆ ಮಾತಾಡ್ತಾ ಇದ್ರೆ ನನಗೆ ನಗು ಬಂತು ಅಲ್ಲಿ. ಫಸ್ಟ್ ಅವ್ರು ಕಲ್ತ್ಕೊಂಡು ಆಮೇಲೆ ಬೇರೆಯವ್ರಿಗೆ ಹೇಳಬೇಕು ಅಂತ ನನಗನ್ಸುತ್ತೆ ಸಂಗೀತ ಅವ್ರು ಆ ಕೊಟ್ಟಿದ್ದ ರೀಸನ್ಗೆ. ಮತ್ತು ಇನ್ನೊಬ್ರನ್ನ ಪ್ರತಾಪವ್ರನ್ನ ನಾಮಿನೇಟ್ ಮಾಡಿದ್ರು. ಅದು ನಿಜವಾಗ್ಲೂ ಶಾಕಿಂಗ್ ಅಂತಲೇ ಹೇಳ್ಬೋದು. ಇಷ್ಟಲ್ದೇ ಅವ್ರು ಪಾಯಿಂಟ್ ಕವರಪ್ ಮಾಡ್ತಾರೆ ಹಿಟ್ಟು ಫ್ಲಾಪ್ ಕೊಡಬೇಕಾದ್ರೆ, ಅದು ವಂಡರ್ಫುಲ್ ಅನ್ನಿಸ್ತು. ಇಲ್ಲಿ ಪ್ರತಾಪ್ನ ನಾಮಿನೇಟ್ ಮಾಡಿಬಿಟ್ಟು ಆ ಹಳೆ ಪ್ರತಾಪ್ ಕಾಣಿಸ್ತಾ ಇಲ್ಲ ನನಗೆ, ಅವ್ನು ಇದನ್ನ ನೋಡಿದ್ರೆ ಟಾಪ್ 5 ಇರೋಕ್ಕೆ ಅರ್ಹತೆ ಇಲ್ಲ ಹಂಗೆಲ್ಲ ಮಾತಾಡಿ ಸಂಗೀತ ಹಿಟ್ಟು ಫ್ಲಾಪು ಬಂದಾಗ ಇನ್ನು ನನಗೆ ಯಾರು ಹಿಟ್ಟು ಕೊಡಲ್ವೇನೋ ಅನ್ನೋಗೆ ಪ್ರತಾಪ್ ಹಿಟ್ಟು ಕೊಟ್ಟಂಗಿತ್ತು, ನನಗೆ ಹಂಗೆ ಅನ್ನಿಸ್ತು. ಅದಕ್ಕೆ ನಾನು ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಬಟ್ ಸಂಗೀತ ತುಂಬ ಸೇಫ್ ಗೇಮ್ ಆಡ್ತಿದ್ದಾರೆ, ಅದು ತುಂಬ ಎವಿಡೆಂಟ್ ಆಗಿದೆ. ಅವ್ರು ಈ ಸಲ ಏನಾದರೂ ಕಾರ್ತಿಕ್ ಜೊತೆ ಪ್ಯಾಚಪ್ ಮಾಡ್ಕೊಂಡಿರಲಿಲ್ಲ ಅಂದಿದ್ರೆ ಅವ್ರಿಗೆ ತನಿಷಾ ಕಾಣಿಸ್ತಾ ಇರಲಿಲ್ಲ, ಕಾರ್ತಿಕ್ ಕಾಣಿಸ್ತಾ ಇದ್ರು ಅಂತ ನನಗನ್ಸುತ್ತೆ. ಇದು ನನಗೆ ಇವತ್ತು ನಾಮಿನೇಷನ್, ನಿನ್ನೆ ನಾಮಿನೇಷನ್ ಮಾಡಿದ ಪ್ರಕ್ರಿಯೆ ಕಾಣಿಸಿದ್ದು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಗೆ ಯಾರಾದರೂ ಬೇರೆ ಟಾಪಿಕ್ BiggBoss ಅಲ್ಲದೆ ಬೇರೆ ಟಾಪಿಕ್ ಮೇಲೆ ವಿಡಿಯೋ ಮಾಡಬೇಕು ಅಂತ ಅನ್ಸಿದ್ರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾಕಂದರೆ ಇನ್ನು ಸ್ವಲ್ಪ ದಿನಕ್ಕೆ BiggBoss ಮುಗ್ದೋಗುತ್ತೆ, ನನಗೂ ಬೇರೆ ಕಂಟೆಂಟ್ ಮಾಡೋಕ್ಕೆ ನೀವು ಐಡಿಯಾ ಕೊಟ್ಟಂಗೆ ಆಗುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you so much.